ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ಹುಂಜ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಸೇಲಂ ತಳಿಯ ಹುಂಜ. ಹೈಟು ವೆಯ್ಟು ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಬೇಕನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವಿಡಿಯೋಸ್ ಸೆಂಡ್ ಮಾಡಿ. ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಿಂದ ಅಣ್ಣವರಾದ್ರ ವೀರೇಶ್ ಅನ್ನೋರು ಈ ಹುಂಜನಾದ್ರ ಸೇಲ್ ಮಾಡ್ತಾ ಇದ್ದಾರೆ. ಹೈಟ್ ಬಂದುಬಿಟ್ಟು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇರ್ಬೋದು ಅಂತ ಹೇಳ್ತಾರೆ. ವೇಟ್ ಬಂದುಬಿಟ್ಟು ನಾಲ್ಕೂವರೆ ಕೆ ಜಿ ಅಂತೆ. ಇನ್ನು ಇದರ ವಯಸ್ಸು ಬಂದುಬಿಟ್ಟು ಒಂದು ವರ್ಷ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ಆರು ಸಾವಿರ ಅಂತ ಹೇಳಿದರೆ, ಸಿಕ್ಸ್ ತೌಸಂಡ್ ಅಂತ ಇದು. ಡಿಸ್ಕೌಂಟ್ ಕೂಡ ಕೊಡ್ತೀನಿ ನಾನು, ಹೆಚ್ಚು ಕಮ್ಮಿ ಮಾಡ ಅಂತ ಹೇಳಿದರೆ. ಯಾರಾದರೂ ತೊಗೋಬೇಕನ್ನೋರು ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವರು ಡೆಲಿವರಿ ಬಗ್ಗೆ ಏನೂ ಹೇಳಿಲ್ಲ. ಯಾರಿಗಾದರೂ ಬೇಕಿದ್ದರೆ ವೀಡಿಯೋಸ್ ಕೂಡ ಇದಾವಂತೆ, ವೀಡಿಯೋಸ್ ಕೂಡ ಸೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ ತೊಗೋಬೇಕನ್ನೋರು ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ನಮ್ಮ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲ್ ಕೊಟ್ಟಿರ್ತೀನಿ, ಬೇಕಿದ್ದವ್ರು ಕಾಲ್ ಮಾಡಿ.